Hi hello friends, welcome back to my channel. ನಾನು ನಿಮ್ಮ Ashwini shreenath. ಯಾವಾಗಲೂ ಹೋಗೋ ಥರ ಇವತ್ತು ತೋಟದಲ್ಲಿ ಕೆಲಸ ಮಾಡೋರಿಗೆ ಊಟ ತೊಗೊಂಡು ಹೋದೆ ನಾನು. ಹೋಗೋ ಅಷ್ಟೊತ್ತಿಗೆ ಅಪ್ಪ ಹೇಳಿದ್ರು, ಮಂಗಗಳೆಲ್ಲ ಅಡಿಕೆಕಾಯಿನ ಉದುರ್ಸಿ ಹಾಕಿದ್ದಾವೆ, ನೀನೊಂದು ಸತಿ ನೋಡು ಅಂತ ಹೇಳಿಬಿಟ್ಟು. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ ತೋಟದ ಒಳಗಡೆ. ನೋಡಿ ತಲೆ ಕೆಟ್ಟೋಯ್ತು. ಅಷ್ಟು ಅಂದರೆ ಅಷ್ಟು ಕಾಯಿಗಳನ್ನೆಲ್ಲ ಉದುರಿಸ್ಬಿಟ್ಟಿದ್ದಾವೆ. ಮಲೆನಾಡು ಸೈಡ್ ರೈತರದ್ದು ವಾರ್ಷಿಕ ಆದಾಯನೇ ಈ ಅಡಿಕೆ. ವರ್ಷ ಪೂರ್ತಿ ಕೆಲಸ ಮಾಡಿದ್ರೆ ಒಂದು ಸತಿ ಇದರಿಂದ ಆದಾಯ ನಮಗೆ ಸಿಗತ್ತೆ. ಸೊ ಅಂಥ ಅಡಿಕೆಗಳನ್ನ ಈ ಥರ ತಿಂದು ವೇಸ್ಟ್ ಮಾಡಿದ್ರೆ ಹೊಟ್ಟೆ ಉರಿಯತ್ತೆ. ಇನ್ನೊಂದು 2-3 ತಿಂಗಳಲ್ಲಿ ಅಡಿಕೆ ಕೊಯ್ಲು ಸ್ಟಾರ್ಟ್ ಆಗುತ್ತೆ. ಫಸಲು ಕೈಗೆ ಬರೋ ಟೈಮಲ್ಲಿ ಈ ಥರ ಫಸಲನ್ನು ಹಾಳು ಮಾಡಿದ್ರೆ ಎಷ್ಟು ಬೇಜಾರಾಗತ್ತೆ ಹೇಳಿ. ಇಲ್ಲ ಫಸ್ಲಿಗೆ ಬಂದಿರೋ ಮರಗಳನ್ನ ಹಂದಿ ಕಟ್ ಮಾಡಿ ಹಾಳು ಮಾಡುತ್ತೆ. ಇಲ್ಲ ಫಸ್ಲು ಇನ್ನೇನು ಕೈಗೆ ಸಿಗಬೇಕು ಅನ್ನೋಷ್ಟೊತ್ತಿಗೆ ಮಂಗಗಳ ಹಾವಳಿಯಿಂದ ಈ ಥರ ಆಗೋಗುತ್ತೆ. ಇದು ನಮ್ಮನೇಲಿ ಮಾತ್ರ ಅಲ್ಲ, ಈ ಮಲೆನಾಡು ಸೈಡ್ ಎಲ್ಲ ರೈತರು ಹಣೆ ಬರನೂ ಇಷ್ಟೇ ಆಗೋಗಿದೆ. ಸೊ ಇನ್ನು ಮಂಗಗಳನ್ನ ಓಡಿಸೋದಕ್ಕಂತ ಏನೇನೇನೋ ತಂದು ಇಟ್ಕೊಂಡಿದ್ದಾರೆ ಅಪ್ಪಾಜಿ, ಆದರೆ ಯಾವುದಕ್ಕೂ ಮಂಗಗಳು ಹೆದ್ರೋದೇ ಇಲ್ಲ. ಒಬ್ಬೊಬ್ರು ಇದ್ರಂತೂ ಹೆದ್ರೋದೇ ಇಲ್ಲ. ಇದೇನೋ ತೊಗೊಂಡು ಬಂದು ಇದ್ದಾರೆ, ನೋಡೋದಕ್ಕೆ ಸುಣ್ಣದ ಉಂಡೆ ಥರ ಕಾಣಿಸುತ್ತೆ, ಬಟ್ ತುಂಬ ಗಟ್ಟಿ ಇರುತ್ತೆ. ಇದೇನೋ ಕಾರ್ಬನ್ ಹೈಡ್ರಾಕ್ಸೈಡೋ ಏನೋ ಹೇಳಿದ್ರು, ನಂಗೆ ಅದು ಸರಿ ಗೊತ್ತಾಗಲಿಲ್ಲ. ಅದನ್ನು ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ಪೈಪಿಂದ ಒಂದು ಗನ್ ಥರ ಮಾಡಿರ್ತಾರೆ. ಇದು ಮಂಗಗಳಿಗಂತಲೇ ಮಾಡಿರ್ತಾರೆ. ಸೊ ಅವು ಮಂಗಗಳ ಪ್ರಾಣಕ್ಕೇನೂ ಅಪಾಯ ಆಗಲ್ಲ, ಜಸ್ಟ್ ಸೌಂಡ್ ಬರುತ್ತಷ್ಟೆ. ಈ ಥರ ಹೋಲ್ ಒಳಗಡೆ ಅದು ಸುಣ್ಣದ್ದು ಪೀಸ್ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ಸೌಂಡ್ ಜೊತೆಗೆ ಬೆಂಕಿನೂ ಬರುತ್ತೆ. ಅಂದರೆ ತುಂಬ ದೂರ ಹೋಗಲ್ಲ, ಜಸ್ಟ್ ಸೊ ಅಲ್ಲೇ ಅದ್ರ ಬುಡದಲ್ಲಿ ಬೆಂಕಿ ಬರುತ್ತೆ. ಇದ್ರ ಸೌಂಡಿಗೆ ಮಂಗಗಳು ಹೆದರು ಹೋಗ್ತವೆ ಅಂಥೇಳಿ ತಂದಿಟ್ಕೊಂಡಿದ್ದಾರೆ. ಬಟ್ ಸೌಂಡ್ ಮಾಡಿದಾಗ ಓಡೋಗ್ತವೆ, ಮತ್ತೆ ಬಂದು ಅದೇ ಕೆಲಸ ಮಾಡ್ತವೆ. ನಾನು ಅದನ್ನು ಟ್ರೈ ಮಾಡಿದೆ, ತುಂಬ ಒಳ್ಳೆ ಐಡಿಯಾನೇ, ಬಟ್ ಅದಕ್ಕೇನು ಮಂಗಗಳು ಹೆದರಲ್ಲ. ಇನ್ನು ಒಂದು ಮೈಕ್ ತಂದಿಟ್ಕೊಂಡಿದ್ದಾರೆ, ಅದಕ್ಕೆ ನಾವು ಯಾವ ಮ್ಯೂಸಿಕ್ ಬೇಕಾದರೂ ಆ್ಯಡ್ ಮಾಡ್ಬೋದು. ನಾಯಿ ಬೊಗಳೋದು, ಸೈರನ್ನು, ಇಲ್ಲ ಸಾಂಗ್ಸು, ಏನಾದರೂ ಮ್ಯೂಸಿಕ್ನ ಆ್ಯಡ್ ಮಾಡಿದ್ರೆ ಓ ಜನರು ಇದ್ದಾರೆ ಅಂತ ಹೆದರ್ಕೊಂಡು ಹೋಗ್ತವೆ ಅಂತ ಹೇಳಿ ಈ ಮೈಕನ್ನು ತೊಗೊಂಡು ಬಂದಿದ್ದಾರೆ. ನನ್ನ ಹಸ್ಬೆಂಡ್ ಅದನ್ನು ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ, ಈ ಥರ ಯಾವ ಮ್ಯೂಸಿಕ್ನ ಬೇಕಾದರೂ ಇದಕ್ಕೆ ಆ್ಯಡ್ ಮಾಡ್ಬೋದು. ಅದನ್ನು ಹಾಕಿಟ್ರೆ ಓ ಸೌಂಡ್ ಬರ್ತಾ ಇದೆ, ತುಂಬ ಜನ ಇದ್ದಾರೆ ಅಂತ ಹೆದರ್ಕೊಂಡು ಮಂಗ ಬರಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಬಟ್ ಹೇಳ್ತಾರಲ್ಲ, ಮಂಗನಿಂದ ಮಾನವ ಅಂತ ಹೇಳಿ, ಮನುಷ್ಯರು ಎಷ್ಟೇ ಬುದ್ಧಿ ಉಪಯೋಗಿಸಿದ್ರು ಅದು ಯಾವುದಕ್ಕೂ ಮಂಗಗಳು ಹೆದರೋದೇ ಇಲ್ಲ, ಬಂದು ಅವು ಕೆಲಸ ಅವು ಮಾಡಿ ಹೋಗ್ತಾನೆ ಇದೆ. ನೆಕ್ಸ್ಟು ತೋಟದಲ್ಲಿ ಗೊಬ್ಬರ ಹಾಕ್ತಿದ್ರು ಅಂತ ನಾವು ಅವ್ರಿಗೆ ಊಟ ತೊಗೊಂಡು ಬಂದಿದ್ದು. ಫಸಲು ಬರೋ ಮರ ಆದರೆ ಈ ಥರ 2 ಹೋಲ್ ಮಾಡಿ ಅದರೊಳಗಡೆ ಗೊಬ್ಬರ ಹಾಕ್ತಾರೆ. ಚಿಕ್ಕ ಚಿಕ್ಕ ಮರಗಳಾದರೆ ಒಂದೇ ಹೋಲ್ ಮಾಡಿ ಹಾಕ್ತಾರೆ. ಹೋಲ್ ಮಾಡಿ ಹಾಕೋ ಉದ್ದೇಶ ಏನಪ್ಪ ಅಂತಂದರೆ, ಕೆಲವ್ರು ಬುಡಕ್ಕೆ ಹಾಕಿ ಅಂತ ಹೇಳ್ತಾರೆ. ಸೊ ಬುಡಕ್ಕೆ ಹಾಕಿದ್ರೆ ಅಲ್ಲಿರೋ ಕಳೆಗಳಿಗೆಲ್ಲ ಗೊಬ್ಬರ ಹೋಗಿ ಅವು ಕಳೆಗಳು ಜಾಸ್ತಿ ಆಗತ್ತೆ ಅನ್ನೋ ಉದ್ದೇಶದಿಂದ ನಮ್ಮಪ್ಪ ಈ ಥರ ಹೋಲ್ ಮಾಡಿ ಹಾಕೋಣ ಅಂತೇಳಿ ಹಾಕ್ತಾರೆ. ಆದರೂ ಕಳೆಗಳು ಹುಟ್ಟತ್ತೆ. ಅಂದರೆ ಹಾಗೆ ಹಾಕಿದ್ರೆ ಜಾಸ್ತಿ ಹುಟ್ಕೊಳ್ಳುತ್ತೆ, ಹಿಂಗೆ ಹಾಕಿದ್ರೆ ಕಳೆ ಹುಟ್ಟೋ ಪ್ರಮಾಣ ಕಡಿಮೆ ಆಗತ್ತೆ ಅಂತ ಹೇಳ್ಬಿಟ್ಟು ಹೋಲ್ ಮಾಡಿ ಆ ಹೋಲ್ ಒಳಗಡೆ ಹಾಕ್ತಾಯಿದ್ರು. ಸೊ ನಾವು ಇವರಿಗೆ ಊಟ ತೊಗೊಂಡು ಬಂದಿದ್ದು.
ಇನ್ನು ಗೊಬ್ಬರ ಹಾಕೋ ಉದ್ದೇಶ ಏನಪ್ಪ ಅಂತಂದರೆ, ಈ ಥರ ವರ್ಷದಲ್ಲಿ ಒಂದು ಸರಿ ನಾವು ಗೊಬ್ಬರ ಹಾಕ್ತೀವಿ, ಒಂದೇ ಸರಿ ಹಾಕೋದು. ಈ ಥರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನೆಕ್ಸ್ಟ್ ವರ್ಷದ ಫಸಲು ಚೆನ್ನಾಗಿ ಬರುತ್ತೆ, ಗಿಡಗಳು ಚೆನ್ನಾಗಿ ಆಗುತ್ತೆ, ಫಸಲು ಕೂಡ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ವರ್ಷದಲ್ಲಿ ಒಂದು ಸರಿ ಈ ಥರ ಗೊಬ್ಬರನ ಹಾಕ್ತಾರೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮಳೆ ಬರ್ತಾ ಇರಲಿಲ್ಲ, ಹಾಗಾಗಿ ನಾವು ಸ್ವಲ್ಪ ಹೊತ್ತು ಹಾಕೋಣ ಅಂತ ಹೇಳಿಬಿಟ್ಟು ಗೊಬ್ಬರನ ಬಕೆಟಿಗೆ ಹಾಕ್ಕೊಂಡ್ವಿ. ನನ್ನ ಹಸ್ಬೆಂಡ್ಗೆ ಹೋಲ್ ಮಾಡಿಕೊಡಿ ನೀವು, ನಾನು ಹಾಕ್ತಾ ಬರ್ತೀನಿ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅವ್ರು ಹೋಲ್ ಮಾಡ್ತಾ ಹೋದರು. ಆ್ಯಕ್ಚುಲಿ ಹೋಲ್ ಮಾಡೋದೇ ತುಂಬ ಕಷ್ಟ ಅಂತ, ನಮ್ಮ ತೋಟದ ಮಣ್ಣು ಸ್ವಲ್ಪ ಕೆಸರು ಮಣ್ಣು, ಸೊ ಅದು ಹಿಂಗೆ ಹಾಕಿದ ತಕ್ಷಣ ಕೋಲ್ ಅಲ್ಲೇ ಹಿಡ್ಕೊಳ್ತಾ ಇತ್ತು. ಸೊ ಅವ್ರು ಹೋಲ್ ಮಾಡ್ತಾ ಹೋದರು, ನಾನು ಗೊಬ್ಬರ ಹಾಕ್ತಾ ಬರ್ತೀನಿ ಅಂತ ಹೇಳಿ ಹಿಂದೆ ಹಾಕ್ತಾ ಹೋದೆ. ಅಂದರೆ ಅಪರೂಪಕ್ಕೆ ಒಂದೊಂದು ಸರಿ ಕೆಲಸ ಮಾಡ್ತೀವಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ನನಗೇನೋ ಖುಷಿ ಆಗ್ತಾಯಿತ್ತು, ಆರಾಮ್ ಕೆಲಸ ಹಾಕ್ಬೋದಪ್ಪ ಅಂತ ಅನಿಸ್ತು ಸ್ಟಾರ್ಟಿಂಗಲ್ಲಿ. ಲಾಸ್ಟಿಗೆ ಹಾಕ್ತಾ ಹಾಕ್ತಾ ಬಗ್ಗಿ ಎದ್ದು ಬಗ್ಗಿ ಎದ್ದು ಕೈ ಕಾಲೆಲ್ಲ ನೋವು ಸ್ಟಾರ್ಟ್ ಆಯಿತು. ಸೊ ಅಪರೂಪಕ್ಕೆ ಮಾಡುವಾಗ ಖುಷಿನೇ ಅಂತ ಅನಿಸುತ್ತೆ, ಬಟ್ ಡೈಲಿ ಮಾಡೋರಿಗೆ ಗೊತ್ತಿರತ್ತೆ ಅದ್ರ ಕಷ್ಟ ಏನು ಅಂತ ಹೇಳಿಬಿಟ್ಟು. ಒಂದು 100 ಮರಗಳಿಗಿಂತ ಜಾಸ್ತಿ ಮರಗಳಿಗೆ ನಾವು ಗೊಬ್ಬರ ಹಾಕಿದ್ವಿ. ಆಮೇಲೆ ಹಾಕ್ತಾ ಇರಬೇಕಾದ್ರೆ ಇನ್ನೂ ಮರಗಳಿತ್ತು ಹಾಕೋದು, ಗೊಬ್ಬರ ಎಲ್ಲ ಖಾಲಿ ಆಯಿತು. ತಂದುಬಿಟ್ಟು ಇನ್ನು ನಾಳೆ ಹಾಕೋಣ ಅಂತ ಹೇಳಿಬಿಟ್ಟು ಅದ್ರ ಕೆಲಸ ಅಲ್ಲಿಗೆ ಬಿಟ್ಬಿಟ್ಟು ಒಂದು 4 o'clock ಹಾಗೆ ಮನೆಗೆ ಬಂದ್ವಿ. ನಮ್ಮ ತೋಟದಲ್ಲಿ ಡ್ರಿಪ್ ವಯರ್ನ ನಾವು ಹೆಂಗೆ ಇಡ್ತೀವಿ ಅಂತಂದರೆ ನೋಡಿ, ಈ ಥರ ಸುತ್ತಬಿಟ್ಟು ಒಂದು ಅಡಿಕೆ ಮರದಿಂದ ಇನ್ನೊಂದು ಅಡಿಕೆ ಮರಕ್ಕೆ ಈ ಥರ ಕೋಲ್ನ ಹಾಕ್ಬಿಟ್ಟು ಅದಕ್ಕೆ ಸುರಿದಿಡ್ತೀವಿ. ಅಡಿಕೆ ಮರಕ್ಕೂ ಕಟ್ತೀವಿ, ಜಾಸ್ತಿ ಇದ್ದರೆ ಈ ಥರ ಇಡ್ತೀವಿ. ಇದರಿಂದ ಮಳೆ ಬಂದ್ರೂ ಪೈಪ್ಗಳೇನು ಹಾಳಾಗಲ್ಲ. ಯಾರೆಲ್ಲ ಈ ಥರ ಪ್ಲ್ಯಾನ್ನ ಫಾಲೋ ಮಾಡ್ತಾಯಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಗೊಬ್ಬರ ಇದ್ದಿದ್ರೆ ಅಷ್ಟು ಹಾಕಿ ಆಗ್ಬಿಡ್ತಾಯಿತ್ತು. ಗೊಬ್ಬರ ಖಾಲಿಯಾಗಿದ್ದರಿಂದ ಮನೆಗೆ ಬಂದ್ವಿ. ಅಪರೂಪಕ್ಕೆ ಕೆಲಸ ಮಾಡಿದ್ದೆಲ್ಲ ತುಂಬ ಅಂದರೆ ತುಂಬ ಹಸಿವಾಗ್ತಾಯಿತ್ತು. ಮನೆಗೆ ಬರೋಷ್ಟೊತ್ತಿಗೆ ಅಮ್ಮ ಬಿಸಿ ಬಿಸಿಯಾಗಿರೋ ಕಾಫಿ ಮತ್ತು ಮಂಡಕ್ಕಿ ಹುಸ್ಲಿ ಮಾಡಿಟ್ಟಿದ್ರು. ಎಲ್ಲಾದರೂ ಆಚೆ ಕೆಲ್ಸಕ್ಕೆ ಹೋದಾಗ ಈ ಥರ ತಿಂಡಿ ಮಾಡಿಟ್ಟಿದ್ರೆ ಆಹಾ ದಿನ ಕೆಲ್ಸಕ್ಕೆ ಹೋಗೋಣ ಅಂತ ಅನಿಸುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಮಂಡಕ್ಕಿ ಹುಸ್ಲಿ ಅಂದರೆ ಇಷ್ಟ, ಮಂಡಕ್ಕಿ ಅಂದ್ರೇ ಇಷ್ಟ. ಇನ್ನು ಮಂಡಕ್ಕಿ ಹುಸ್ಲಿ ಅದು ಒಗ್ಗರಣೆ ಎಲ್ಲ ಹಾಕಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಕಾಫಿ ಮತ್ತು ಮಂಡಕ್ಕಿ ತಿಂದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಬಿಟ್ಟು ನಮ್ಮ ರಿಲೇಟಿವ್ ಮನೆಗೊಬ್ರಿಗೆ ಹೋಗೋಕ್ಕಿತ್ತು. ಸೊ ಅಲ್ಲಿಗಂತ ಹೊರಟ್ವಿ. ಯಾಕಪ್ಪ ಅಂತಂದರೆ ನಮ್ಮ ಮನೆಯಲ್ಲಿ ಹಾಲು ಕೊಡುವಂಥ ದನ ಇರಲಿಲ್ಲ. ಸೊ ಮಕ್ಕಳಿಗೆಲ್ಲ ಹಾಲು ಬೇಕೇ ಬೇಕಲ್ವ, ಅದಕ್ಕೋಸ್ಕರ ನಾವೊಂದು ದನನ ಹುಡುಕ್ತಾ ಇದ್ವಿ. ತುಂಬ ದಿನದಿಂದ ಹುಡುಕ್ತಾ ಇದ್ವಿ. ಒಂದು ಸುಮಾರು ವರ್ಷ ಆಗ್ತಾನೆ ಬಂತು ನಮ್ಮ ಮನೇಲಿ ಈಗ ಹಾಲಿಲ್ದೇನೆ. ನಾವು ಪಕ್ಕದ ಮನೇಲಿ ತೊಗೊಳ್ತಾ ಇದ್ವಿ. ಸೊ ಹಂಗಾಗಿ ಅವ್ರು ನಮ್ಮ ರಿಲೇಟಿವ್ಸ್ ಮನೇಲಿ ಒಂದು ದನ ಇದೆ ಅಂತ ಹೇಳಿದರು ಅಂತೇಳಿ ನೋಡೋದಕ್ಕೋಸ್ಕರ ಹೋದ್ವಿ. ಬಟ್ ತೋಟದಿಂದ ಬಂದು ಫ್ರೆಶ್ ಆಗಿ ಹೋಗೋಷ್ಟೊತ್ತಿಗೆ ಕತ್ಲೆನೇ ಆಗೋಯ್ತು. ಅಷ್ಟು ನೀಟಾಗಿ ವೀಡಿಯೋ ಕಾಣಿಸ್ಲಿಲ್ಲ, ಯಾಕೆಂದರೆ ಅಲ್ಲಿ ಬೆಳಕಿರಲಿಲ್ಲ. ಮೊಬೈಲ್ ಟಾರ್ಚು ಮತ್ತು ಮಾಮೂಲಿ ಟಾರ್ಚಲ್ಲಿ ನೋಡಿದ್ವಿ ದನ. ದನ ಏನೋ ಇಷ್ಟ ಆಯಿತು, ಬಟ್ ಕತ್ಲೆ ಆಗಿತ್ತಲ್ಲ, ಇವತ್ತು ತೊಗೊಂಡೋಗೋದು ಬೇಡ, ಬೆಳಿಗ್ಗೆ ಬಂದು ತೊಗೊಂಡು ಹೋಗ್ತೀವಿ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬಂದ್ವಿ. ಅವ್ರ ಮನೇಲಿ 2 ಕುರಿಗಳನ್ನ ಕೂಡ ಸಾಕಿದ್ರು ನೋಡಿ. ನಾನು ವೀಡಿಯೋ ಮಾಡೋದನ್ನೇ ಗುರಾಯಿಸ್ತಾ ಇತ್ತು, ಇನ್ನೇನು ಗುದ್ದೆ ಬಿಡತ್ತೆ ಅನ್ನೋ ಥರ ನೋಡ್ತಾ ಇತ್ತು. ಸೊ ಅದನ್ನು ನೋಡ್ಕೊಂಡು ಬಂದ್ವಿ. ಅಪ್ಪ ಬೆಳಿಗ್ಗೆ ಹೋಗ್ಬಿಟ್ಟು ಹಸುನ ಹೊಡ್ಕೊಂಡು ಬಂದರು.
ಗಂಡು ಕರು ಹಾಕಿತ್ತು ಅದು. ಅದನ್ನು ನಾವು ಓಕಳಿ ಮಾಡಿ ದೇವ್ರ ಕುಂಕುಮ ಎಲ್ಲ ಒಳಗಡೆ ಇಟ್ಬಿಟ್ಟು ಕೊಟ್ಟಿಗೆ ಒಳಗಡೆ ಕರ್ಕೊಂಡ್ವಿ, ಚೆನ್ನಾಗಿ ಹಾಲು ಕೊಡಪ್ಪ ಅಂತ ಹೇಳಿಬಿಟ್ಟು. ಇನ್ಮೇಲೆ ನೋಡಬೇಕು ಹೆಂಗೆ ಹಾಲು ಕೊಡುತ್ತೆ ಅಂತ ಹೇಳಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.